ಅಲ್ಲ ಇವಳು ನೋಡಂಗಿದ್ರೆ ಅಲ್ಲೇ ಇದ್ದು ಬಿಡಂಗವಳು. ಯಾರು ನೋಡ್ಕೊಂಡು ಬಿಡು, ಅವಳ ಗಂಡ ಮನೆಗೆ ಅವಳೇ ಇರಲಿ. ಹ್ಞೂ, ಆರಾಮಾಗಿ. ಯಾಕ ಸುಮ್ಮನೆ ಓಟ್ ಬರ್ತೀನಮ್ಮ, ಒಡವೆ ದುಡ್ಡು ಕೇಳ್ಕೊಂಡ್ ಬರ್ತೀನಿ ಅಂತ ಹೋದಳ, ಪತ್ತಿಗೆ ಇಲ್ಲ ಹೋಗತ್ತ. ಕೋ ಅಕ್ಕ, ಭವನಕ್ಕ, ಕಾ ಅಕ್ಕ. ಈ ಅಮ್ಮನ್ಗೇನೋ ಬಾಧೆ, ಮಾತೇ ಆಡಲ್ಲ ಹೋಗು. ಏನಮ್ಮ ಬಂಗಾರಮ್ಮ, ಎಳ್ಕಕ್ಕ ಎಳ್ಕ ಹೊಲ್ಟಿದ್ಯಾ? ಅಯ್ಯೋ, ಶಾನ್ ಬಗ್ರು ಮೊಮ್ಮಗಳು ದೊಡ್ಡೋಳಾಗೋಳಂತೆ. ಹ್ಞೂ, ಅದಕ್ಕೆ ಪೇಟಕ್ಕೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಅಂದ್ರು ಒಂದು ಸೀರೆ ತಗೊಂಡು ಕೊಡೋಣ ಅಂತೀನಿ, ಬರೀ ಕೈಗೆ ಹೆಂಗೆ ಹೋಗೋದು? ಯಾವ ಶಾನ್ ಬಗ್ರಕ್ಕ? ಸಿದ್ದಾಪುರ, ಸಿದ್ದಾಪುರ ಶಾನ್ ಬಗ್ರು. ಅವ್ರ ಮನೆಗ ಯಾರು ಬಂದಿದ್ರಕ್ಕ ಹೇಳಕ್ಕ? ದೊಡ್ಡವನ್ ದೊಡ್ಡವನ್ ಬಂದಿದ್ನು. ಹ್ಞೂ, ನಮ್ಮನ್ ಕೇಳ ಇಲ್ಲೇ. ಆತೇನೋ ನಂಗೇನೋ ತಿಳಿತಮ್ಮ. ಅಲ್ಲ, ಎಂಥ ಜನಗಳು ನೋಡು. ಹ್ಞೂ, ಮನೆ ಗೃಹ ಪ್ರವೇಶಕ್ಕೆ ಕೂಗಿದ್ರು, ದುಡ್ಡು ಕೊಟ್ಟರು, ಹಂಗೆಲ್ಲ ಮೆರೆಸಿದ್ರು. ಇವತ್ತು ದೊಡ್ಡೋಳಗಳಂತೆ ಮೊಮ್ಮಗಳು ಹೇಳೋದು ಬೇಡ. ಅಲ್ಲ, ಇವ್ರ ಮನ್ಕೆ ನಮ್ಮ ಮನ್ಕೆ ದೂರನಾ? ಆ ಕಡೆಗೆ ಅವ್ರ ಮನೆ ಇರೋದು, ಈ ಕಡೆಗೆ ನಮ್ಮ ಮನೆ ಇರೋದು. ನಮ್ಮ ಮನೆ ಮುಂದೆನೇ ಹೋಗ್ಬೇಕು ಇವ್ರ ಮನೆಕ. ಏನೋ ಅಷ್ಟು ಮಾತ್ರ ತಿಳಿಯಲ್ಲ ಆ ಶಾನ್ ಬೋಗ್ರಕ? ಗೃಹ ಪ್ರವೇಶಕ್ಕೆ ಕೂಗಿದ್ರು, ಸೀರೆಗಳು ಕೊಟ್ಟರು, ಇವಾಗ ಯಾಕೆ ಕೂಗಿಲ್ಲ? ಆ ಕೋಳಿ ಕುರಿ ತಿಂತೀಯನೋ, ಅದಕ್ಕೆ ಕೂಗ್ದಂಗಿಲ್ಲ. ಸಾಕಂತ ಹೇಳಕ್ಕ ಕೌ, ಅದಕ್ಕೆ ಹಂಗೆ ಮಾತಾಡ್ತೀಯ ನೀನು? ಹಾಂ, ಅಯ್ಯೋ, ನಂಗೇನು ತಿಳಿದೆ ಅಮ್ಮ. ಎಂಥ ಜನಗಳಮ್ಮ. ಹ್ಞೂ, ನಾನು ಎಲ್ಲ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು 10 ಲಕ್ಷಕ್ಕೆ ಬಡ್ಡಿನೂ ಇಸ್ಕೊಂತ ಇಲ್ಲ. ಹ್ಞೂ, ಈ ತಿಂಗಳು ಬಡ್ಡಿ ಇನ್ನೂ ಬಂದಿಲ್ಲ. ಅಲ್ಲ, ಒಂದು ಮಾತು ಹೇಳೋದು ಬೇಡ. ನಾಳೆ ಓದ್ತೀನಿ ನೋಡು, ನಾಳೆ ಬಡ್ಡಿ ವಸೂಲು ಹಾಕ್ತೀನಿ. ಸುಮ್ಮನೆ ಬಿಟ್ಟು ಬಿಡ್ತೀನಿ ಅವತ್ತನ್ನ. ಇಲ್ಲ 1000ನ 500 ಮಿಕ್ಕಂತ. ಅಲ್ಲ, ಕೂಗ್ದಿರ ಹೋಗಿರೋದು ನೋಡಿ, ಎಷ್ಟು ಮಾತ್ರ ಇರಬೇಕು ಜನಗಳು. ಯಾಕೆ ಕೂಗಿಲ್ಲ ನನ್ನ? ನಾನು ಏನು ಮಾಡಿದ್ದೀನಿ? ಗೃಹ ಪ್ರವೇಶದಾಗೆಲ್ಲ ಹೋಗಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಬಿಡಿಸ್ಕೊಟ್ಟಿದ್ದೀನಿ. ಎಷ್ಟು ಕೆಲಸ ಮಾಡಿಕೊಟ್ಟಿದ್ದೀನಿ. ಅಲ್ಲಿ ಅಡುಗೆ ಮಾಡೋ ಭಟ್ರಿಗೆಲ್ಲ ಈರುಳ್ಳಿ ಎತ್ಕೊಳ್ಳೋದು, ಬೆಳ್ಳುಳ್ಳಿ ಎತ್ಕೊಳ್ಳೋದು, ಕೊತ್ತಂಬರಿ ಸೊಪ್ಪು ಎತ್ಕೊಳ್ಳೋದು, ಹಾಂ, ಸೌಟು ಎತ್ಕೊಡೋದು, ಅನ್ನದ ಕೈ ಎತ್ಕೊಡೋದು, ಎಷ್ಟು ಕೆಲಸ ಮಾಡ್ತೀನಿ. ಇವತ್ತು ನಾನು ಜ್ಞಾಪಕ ಮರಿಲ್ಲ ಚಾನ್ ಹೋಗಪ್ಪನ್ಕ. ನೋಡಂಗಿ ಎಂಥ ಜನಗಳವ್ರು. ಇಂಥ ಜನಗಳಿರೋದಕ್ಕೆ ಈ ಮಳೆಗಳು ಹಿಂಗೆ ಹಿಂದಕ್ಕೆ ಹೋಗಿರೋದು. ಓ, ಇವಳು ಆ ಈರಿನೂ ಆ ನಾಗಿ ಹೋಗು, ಪತ್ತೆನೇ ಇಲ್ಲ ಹೋಗತ್ತ. ಹಾಂ, ಇವಳು ಈರಿ ಏನೋ ಕೋಪ ಬಂತು ಬಿಡು. ಏನೋ ಅವಳು ನೇತ್ರಿ ಸುದ್ದಿಗೆ ಹೋಗಿದ್ದಕ್ಕೆ ಇವಳಿಗೆ ಏನೋ ಕೋಪ ಬಂತು. ಅನ್ನ ಆಗಿ ನಾನು ಹ್ಞೂ ಒಂದು ಫೋನ್ ಮಾಡೋದು ಬೇಡ? ಅವ್ರ ಫೋನ್ ನಂಬರು ತಿಳಿದು ಬರ್ತೀರಿ, ಊರು ಕರ್ಕೊಂಡು ಹೋಗ್ತೀರಿ ಅಂತ ಹೇಳ್ದೆ ಕಂತ್ರಿ ಮುಂಡಿಗೆ ಒಬ್ಬರು ಪತ್ತ ಇಲ್ಲ ಹೋಗು. ಹ್ಞೂ, ಇಂಥ ಜನಗಳಿದ್ದು ಬಿಟ್ರೆ ಉದ್ಧಾರ. ಇದು ಗೃಹ ಪ್ರವೇಶಕ ಇವು ಬೆಳ್ಳುಳ್ಳಿ ಬಿಡಿಸಿ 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 ಉಗುರುಗಳೇ ಕಿತ್ತೋಗಿದ್ದು. ಒಂದು ತಿಂಗಳು ಉಗುರು ಅದನ್ನಕ್ಕ. ಅಷ್ಟು ಕೆಲಸ ಮಾಡಿ ಇವತ್ತು ನನಗೆ ಕೂಗಿಲ್ಲ ಅಂತಂದ್ರೆ ಹೆಂಗೆ? ಇವಳು ಹೆಚ್ಚಾಗ್ಬಿಟ್ಲೇನ? ಹ್ಞೂ, ಮಕ್ಕಳಿಲ್ಲ ಮರಿಲ್ಲ ಗಂಡಿಲ್ಲ, ಒಂಟಿ ದೆವ್ವ ಹಂಗೆ ಕಿತ್ತಾಳೆ. 3 ದಿವ್ಸಕ್ಕೂ ನನ್ನ ಪೂಜೆಗೆ ಮಾಡ್ತಾಳೆ. ಇವಳು ಹೆಚ್ಚಾಗ್ಬಿಟ್ಲು, ನಾನು ಕಮ್ಮಿ ಆಗ್ಬಿಟ್ನಿ. ಅಲ್ಲ, ಒಂದು ಮಾತನೇ ಹೇಳೋದು ಬೇಡ ಬಾ ಬಂಗಾರಮ್ಮ ಅಂತ. ಜನಗಳು ಅಷ್ಟೇ ತಕ, ಕೆಲಸ ಆಗೋವರೆಗೂ ಅಷ್ಟೇ. ನನ್ನ ಹತ್ರ 10 ಲಕ್ಷ ಈಸ್ಕೊಂಡು, ಹ್ಞೂ, ಬೇಕಾಗಿತ್ತು, ಅದಕ್ಕೆ ನೈಸ್ ಮಾಡ್ತಾ ಇದ್ನು. ಇವಾಗ ಇನ್ನೇನು ಬೇಕು ನಾನು? ನಾಳೆ ಓದ್ತೀನಿ, ಇವತ್ತು ಹೋದ್ರೆ ಚೆನ್ನಾಗಿರಲ್ಲ. ನಾಳೆ ಓದ್ತೀನಿ ನೋಡು, 10 ಲಕ್ಷ ರೂಪಾಯಿಗೆ ಬಡ್ಡಿ ವಸೂಲು ಹಾಕೊಂಡ್ ಬರ್ತೀನಿ, ಬಿಟ್ಬಿಡ್ತೀನಾ?
ಅಯ್ಯ, ನನ್ಗೇನು ಉದ್ಯೋಗ ಅನ್ಸಿ ಅಮ್ಮನ ಬೈಯಕ್ಕ. ಹಾಂ, ಯಾರ ಮನೆಗೋ ಏನೋ ಫಂಕ್ಷನ್ ಅಂತೆ, ಮೊಮ್ಮಗಳು ದೊಡ್ಡೋಳಾಗೋಳಂತೆ, ಇಲ್ಲಿ ಊರೆಲ್ಲ ಕೂಗೋನೆ. ಹಾಂ, ನಾನೇನು ಕೂಗಿದ್ರೆ ನಾ ಅಪ್ಪನ ಬಾಯಿ ಬಿದ್ದೋತಾಯ್ತಾ? ಇಲ್ಲ, ಕೂಗಿಲ್ಲ. ಲೈ, ಬಾಯಿ ಮುಚ್ಕೊಂಡು ಹೋಗ್ಬೇಕು ಇಲ್ಲಿಂದ. ಹೌದು, ನನ್ನಿದು ನನಗಾದ್ರೆ ಇವಳ್ಕೊಂದು. ಮನೆ ಗೃಹ ಪ್ರವೇಶಕ್ಕೆ ಹೋಗುದ್ನ, ಈರುಳ್ಳಿ ಬಿಡಿಸ್ಕೊಂಡು, ಬೆಳ್ಳುಳ್ಳಿ ಬಿಡಿಸ್ಕೊಂಡು, ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಂಡು, ಹಾಂ, ಇಷ್ಟೆಲ್ಲ ಕೆಲಸ ಮಾಡಿಸ್ಕೊಂಬಿಟ್ಟು ಇವತ್ತು ಮೊಮ್ಮಗಳು ದೊಡ್ಡೋಳಗಳಂತೆ ಕೂಗೋದು ಬೇಡ ನನ್ನನ್ನ. ಎಂತೆಂಥ ಜನಗಳವರಪ್ಪ, ಇಂಥ ಜನಗಳಿರೋದಕ್ಕೆ ಮಳೆ ಮಾರಿ ನಿಂತ್ಕೋಗಿರೋದು. ಅದೇನೇ ನಾ ಎಲ್ಲ ಅಲ್ಲೇ ಇರ್ತೀಯ ಅನ್ಕೊಂಡಿದ್ದೀನಿ, ಬರ್ತಾ ಇದೆಯಲ್ಲೇ? ಹ್ಞೂ, ಬರ್ತಾ ಇದ್ದೀನಮ್ಮ. ಎಲ್ಲ ಒಡವೆ ಎತ್ಕೊಂಬಂದ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೋದೆ. ಹೋಗ, ಅವ್ನು ಹಿಡಿಯೋಕ್ಕೆ ಸಾಧ್ಯವಿಲ್ಲ, ಹುಲಿ ಹುಲಿ ಆಡ್ದಂಗೆ ಆಡ್ತಾನೆ. ಹ್ಞೂ, ನಮ್ಮ ಅತ್ತೆನ ಕರ್ಸಿ ಕತ್ತಿಡ್ದು ಆಚೆಗೆ ನೆಡ್ಸಿದ್ನು. ಅಲ್ಲ, ಎತ್ಕೊಂಬಂದ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ, ಕೊಚ್ಚಿ ಬಿಡ್ತೀನಿ, ಕೊಲೆ ಮಾಡ್ಬಿಡ್ತೀನಿ ಅನ್ಕೊಂಡು ಹೋದೆ. ಇವಾಗ ನೋಡಿದ್ರೆ ಮಕ ಇದು ಅದೇನೋ ಹೇಳ್ತಾರಲ್ಲ, ಉಪ್ಪಿನಕಾಯಿ ತಿಂದಂಗೆ ಇಕ್ಕೊಂಬಂತಿದ್ಯಾ ಮಕನ? ಅಯ್ಯೋ, ಯಾವ ಒಡವೆನೂ ಕೊಡಿಲ್ಲ, ಏನು ಕೊಡಿಲ್ಲ, ಹೋಗು ಇಲ್ಲೇ ಇರು ಅಂತ ಹೇಳಿದ್ರಮ್ಮ. ಹ್ಞೂ, ಮತ್ತೆ ಅಲ್ಲೇ ಬಿದ್ದಿರೋದು. ನಾನು ಕೂರಿಗೆ ಮೇಯ್ಸಕ್ ಹೋಗ್ಬೇಕಂತೆ, ತೋಟ ಕೆಲಸ ಮಾಡಕ್ ಹೋಗ್ಬೇಕಂತೆ, ಅವಳ ಮಗು ನೋಡ್ಕೊಂಡು ಮನೆಗಿರ್ತಾಳಂತೆ. ಓ, ಇದಾವ್ದು ಗಾಶರ, ನಾನೇ ಮಗು ನೋಡ್ಕೊಂಡು ಮನೆಗಿರ್ತೀನಿ ಅಂತ ಹೇಳ್ಬೇಕಾಗಿತ್ತು. ಹ್ಞೂ, ಹೇಳಿದ್ರೆ ಬಲ್ ಕೇಳ್ಬಿಡ್ತಾನ ಅವನು. ನೀನಾಕ ಬೆಳಗ್ಗೆ ಬೆಳಗ್ಗೆ ಊರ್ ಊರ ಊರ್ ಊರ ಅಂತ ಇದೆಯಾ? ಅಯ್ಯೋ, ನಿನ್ ಪಾಸ್ಕುಲ ಹೇಳು, ಮುನ್ಸ್ಕೊ, ಬಲೆ ಬೇಜಾರಾಗೋಗ್ಬಿಟ್ಟದಮ್ಮ. ಹ್ಞೂ, ಯಾಕ ಏನಾಯ್ತು? ಅಲ್ಲ, ಸಿದ್ದಾಪುರ ಶಾನ್ ಬಗ್ರು, ಅದೇ ಅವಳ ಈರಿ ಅವಳಲ್ಲ ನಿಮ್ಮೂರಾಗ, ಆ ಈರಿಯವ್ರ ಅಣ್ಣು. ಹಾಂ, ಏನಾಯ್ತಂತ ಅಪ್ಪನ್ಕ? ಈ ಭವಾನಮ್ಮನ ಮನೆಗೆ ಬಂದು ಮೊಮ್ಮಗಳು ದೊಡ್ಡೋಳಗಳಂತೆ, ಇವತ್ತು ಹೊಸ್ಕೆ ಅಂತೆ ಹೇಳ್ಬಿಟ್ಟು ಹೋಗೋರೆ. ನನ್ ಕೇಳ್ಬಿಟ್ಟು ಹೋಗಿದ್ರೆ ಏನಾಗ್ಬಿಡ್ತಾಯಿತ್ತು? ಹಾಂ, ಎಂತೆಂಥ ಜನಗಳವ್ರಮ್ಮ. ಮನೆ ಗುರು ಪ್ರವೇಶದಾಗ ಈರುಳ್ಳಿ ಕೊಯ್ಕೊಟ್ಟಿದ್ದೀನಿ, ಬೆಳ್ಳುಳ್ಳಿ ಬಿಡಿಸ್ಕೊಟ್ಟಿದ್ದೀನಿ, ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಟ್ಟಿದ್ದೀನಿ. ಈ ಬೆಳ್ಳುಳ್ಳಿ ಸುಲ್ದು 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 ಬೆಳ್ಳು ಒಂದು ತಿಂಗಳು ನೊಂದದ ನಂಕ. ಹ್ಞೂ, ಉರಿ ಅಷ್ಟೆಲ್ಲ ಮಾಡ್ಕೊಟ್ಟಿದ್ರು, ಸೀರೆ ಬೆಲ್ಲ ಕೊಟ್ನು. ಹಾಂ, ಅಷ್ಟೆಲ್ಲ ಮಾಡ್ಕೊಟ್ಟಿದ್ರು. ಇವತ್ತು ನೋಡು ನನ್ನನ್ನು ಕೂಗ್ದಿರ ಹೋಗಿರೋದು. ಹೇಳ್ನಕೊಂಬಿಡು, 1500 ರೂಪಾಯಿ ಉಳ್ಕಂತು. ಅದೆಲ್ಲ ಎಲ್ಲ ನೋಡ್ಕೊಳ್ಳೆ, ನಂಗೆ ಇರಕ್ಕಾಗ್ತಾ ಇಲ್ಲ, ಹೊಟ್ಟೆ ತಪ್ಪನ ತಪ್ಪನ ಆಯ್ತು ಬಿಟ್ಟದೆ. ಹ್ಞೂ, ಅವಳು ಸೀರೆ ತಗೊಂಬತ್ತೀನಿ ಅಂತ ಹೋದ್ಲು. ಹ್ಞೂ, ಆ ಮುಸ್ಲಿ. ಅಯ್ಯೋ, ನಿಂದೊಂದು ಚಿಂತೆ ನಂದೊಂದು ಚಿಂತೆ, ಹೋಗು. ಕೂಗಿಲ್ಲ ತಾನೆ, ಬಿಟ್ಟಕತ್ತ ಅದನ್ನೇ ಏನು? ಯಾಕೆ ಕೂಗಿಲ್ಲ ನನ್ನನ್ನ? ನನ್ನ ಹತ್ರ 10 ಲಕ್ಷ ರೂಪಾಯಿ ಸಾಲ ಇಸ್ಕೊಂಡು ಹೋಗೋನೆ, ಬಡ್ಡಿ ಕೂಡ ಸರಿಯಾಗಿ ಕಟ್ತಾ ಇಲ್ಲ. ಏನೋ ಅಣ್ಣನ ಸ್ಥಾನದಾಗ ಅವನಲ್ಲ ಅಂತ ಬಿಟ್ಟಿದ್ದೀನಿ. ಯಾಕೆ ಕೂಗಿಲ್ಲ ನನ್ನನ್ನ?
ಅಯ್ಯೋ ಪಾಪ.
ಒಡವೆ ಇಲ್ಲ, ವಸ್ತ್ರ ಇಲ್ಲ, ದುಡ್ಡಿಲ್ಲ, ಏನೂ ಇಲ್ಲ. ನಾನು ಏನು ಮಾಡೋದು? ಯಾರು ನೋಗಿ ಕೇಳಲಿ? ಹಾಂ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೋದ್ರೆ ಅಲ್ಲಿ ತಗ್ಲಾಕಂತೀನಿ ತಿರ್ಗಾ. ಏನ ಜಾಸ್ತಿ ಮಾತಾಡಿದ್ರೆ ಅವಳು ಸರಿಯಿಲ್ಲ ಆ ಹುಡುಗಿ, ಹ್ಞೂ ಎತ್ತಿ ಒಳಕಾಗ್ತಾಳೆ. ಏನು ಮಾಡಬೇಕು ಅನ್ನೋದು ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ. ತಲೆನೇ ಕೆಟ್ಟು ಕೆರೆ ಹಿಡಿದ್ಬಿಟ್ಟದೆ ಹೋಗತ್ತಾ. ನನ್ನ ಜೀವನಕ್ಕೆ ನಾನು ಏನು ಮಾಡ್ಕೊಳ್ಳಿ? ಅಯ್ಯೋ, ನಿಂದೊಂದು ಚಿಂತೆ, ನಂದೊಂದು ಚಿಂತೆ. ನನ್ನ ಯಾಕೆ ಕೂಗಿಲ್ಲ? ಮೊಮ್ಮಗಳು ದೊಡ್ಡೋಳಗಳೇ ಹೊಸ್ಕೆಕ ಶಾನ್ ಭೋಗಪ್ಪನ್ಕ ನಾನು ಏನು ಮಾಡಬಾರ್ದು ಮಾಡಿದ್ದೀನಿ. ನೀನು ನನ್ನ ತಂಗಿ, ನೀನು ನನ್ನ ತಂಗಿ ಅಂತ ಇದ್ನು. ಹ್ಞೂ, ಇವತ್ತು ನೋಡು, ಯಾವ ತಂಗಿನೂ ಇಲ್ಲ, ಯಾವ ಅಕ್ಕನೂ ಇಲ್ಲ. ಯಾಕೋ ಹೋಗೆ, ನಂಗೆ ಹೊಟ್ಟೆಗೆ ತಪ್ಪನೆ ಆಯ್ತು ಬಿಟ್ಟದೆ ಹಂಗೆ. ಯಾವ ಹೆಣ್ಣು ಇಲ್ಲ, ಯಾರೂ ಇಲ್ಲ. ಹೆಂಗೋ ಒಬ್ಬ ಅಣ್ಣ ಸಿಕ್ಕಿದ್ನಲ್ಲ ಅಂತ ಎಷ್ಟೋ ಸಂತೋಷವಾಗಿದ್ನಿ ಒಂದೇ ಇರುವಾಗೆ. ಅವತ್ತು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಕಾಲಿಗೆ ಬೀಳ್ದಿದ್ದೆ, ಮಾತಾಡ ನನ್ನನ್ನು ಬಂದು ಬಿಡ್ಸ್ಕೊಂಬಾಣ ಅಂತ. ಆವತ್ತು ಅಯ್ಯಪ್ಪನ ಮಗ ದರ್ಶನ ಮಾಡಿರೋದು ಇವತ್ತಿಗೂ ಇಲ್ಲ. ಬಿಡ್ಸ್ಕೊಂಬಂದವನಲ್ಲ, ಹೆಂಗಿದ್ಯಾ, ಏನಾಗಿದ್ಯಮ್ಮ, ಪೊಲೀಸ್ ಸ್ಟೇಷನಿಂದ ಬಂದಿದ್ಯಾ, ಏನು ಎತ್ತ ಅಂತ ವಿಚಾರಿಸೋದೇ ಇಲ್ಲ ಹೋಗು. 6-7 ವರ್ಷ ಆಗೋಯ್ತು. ಮಾವ್, ಬಾಯ್ ಮುಚ್ಕೊಂಡಿರ್ತೀಯಾ? ಹೋಗಿದ್ರೆ ಕೆಟ್ಟ ಇಲ್ಲ. ನಾನು ಒಡವೆ ನಾನು ವಸ್ತು ಇಸ್ಕೊಂಬರೋದನ್ನ ಫಸ್ಟ್ ನೋಡು. ಯಾವ್ಯಾವ್ದೋ ಖ್ಯಾತೆ ತೆಗಿತಾಳೆ ಯಮ್ನ. ಅವಳ ಮನೆಗ ನಮ್ಮ ಮನೆಗ ಇರೋದು 3 ಹೆಜ್ಜೆ. ಹ್ಞೂ, ನಮ್ಮನೆ ಮುಂದೆನೇ ಹೋಗ್ಬೇಕು ಅವ್ರ ಮನೆಗೂ. ಮೋ, ಅದು ಯಾರು ಬಂದಿದ್ರ ಏನೋ, ಅವ್ರು ತಿಳಿಯೋದೋ ತಿಳಿಲ್ಲ. ಆಯಪ್ಪನ್ ಬಂದಿದ್ರೆ ಕೂಗೋಣ, ಹೋಗ್ಲಿ ಬಿಡಮ್ಮ, ಯಾಕೆ ಅಳ್ತಾ ಇದೆಯಾ? ಹ್ಞೂ, ಅವ್ರ ಮನೆಗೆ ಏನೇನೋ ಶುಭ ಕಾರ್ಯಗಳಾದ್ರೆ ನೋಡೋಕ್ಕೆ ಒಂದು ಚಂದ. ಎಷ್ಟು ಚೆನ್ನಾಗಿ ಮಾಡ್ತಾರೋ ಅವ್ರ ಅಡುಗೆಗಳು ಅಷ್ಟೇ, ಬೇಕಾದ ಅಡುಗೆಗಳು ಮಾಡ್ತಾರೆ. ಒಬ್ಬಟ್ಟು ಮೈಸೂರು ಪಾಕು ಮಿಕ್ಕಿದ್ರೆ ಒಂದಷ್ಟು ಎತ್ಕೊಂಡೇ ಬರ್ಬೋದಾಗಿತ್ತು. ಎಂತ ಕೆಲಸ ಮಾಡ್ಬಿಟ್ನು ನೋಡಿ, ಯಾಕೆ ಕೂಗಿಲ್ಲ ನನ್ನ? ಫೋನನ ಮಾಡೋಣಂದ್ರೆ ಅವ್ರ ಫೋನ್ ನಂಬರ್ಗಳು ನಂಗೆ ತಿಳಿದು. ಎಂತ ಕೆಲಸ ಆಗೋಯ್ತು, ಯಾಕೆ ಕೂಗಿಲ್ಲ ನನ್ನ? ನಾನೇನು ಮಾಡಬಾರ್ದು ಮಾಡಿದ್ದೀನಿ. ಬೆಳ್ಳುಳ್ಳಿ ಸುಲ್ಕೊಟ್ಟಿದ್ದೀನಿ, ಈರುಳ್ಳಿ ಸುಲ್ಕೊಟ್ಟಿದ್ದೀನಿ, ಅನ್ನದ ಕೈ ಎತ್ಕೊಟ್ಟಿದ್ದೀನಿ, ಸೌಟು ಎತ್ಕೊಟ್ಟಿದ್ದೀನಿ, ಆ ಭಟ್ರಿಗೆಲ್ಲ ಸಹಾಯ ಮಾಡಿದ್ದೀನಿ. ಹೋಗೋ ಬರೋ ನೆಂಟ್ರು ನನ್ನ ನಗ್ತಾ ಮಾತಾಡ್ತಿದ್ದೀನಿ. ಯಾಕೆ ನನ್ನನ್ನು ಕೂಗಿಲ್ಲ ಅಯ್ಯಪ್ಪನ? ಥೋ ತೇರಿಕೆ. ತಂದೆ ಇಲ್ಲ, ತಾಯಿ ಇಲ್ಲ, ಕಟ್ಕೊಂಡಿರೋ ಗಂಡಿಲ್ಲ, ಏನೋ ಒಬ್ಬ ಸಿಕ್ಕಿದ್ನಲ್ಲ ಅಂತ ನಾನು ಖುಷಿಯಾಗಿದೆ. ನೋಡಿದೆ ಎಂತ ಕೆಲಸ ಮಾಡ್ಬಿಟ್ನೋ. ಮದುವೆ ಮಾಡ್ತಾವ್ರೇನಮ್ಮ? ಹುಡುಗಿ ದೊಡ್ಡೋಳಾಗಿರೋದಂತೆ ಬಿಡತ್ತಾ? ಅಯ್ಯಯ್ಯ, ಏನು ಅದಕ್ಕೇನೋ ಊರೆಲ್ಲಾರನ್ನು ಕೂತ್ಕೊಂಡು ಕೂತ್ಕೊಂತಾರ? ಈ ಮುಸ್ಲಿ ನನಗೆ ಕೂಗ್ಬೇಕಾಗಿತ್ತು. ಮೋಸ ಜನ, ಮೋಸ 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 ಜನ, ಎಲ್ಲರೂ ಮೋಸ. ಮುಂದುವರಿಯುವುದು.